ನಮಸ್ಕಾರ ಸ್ನೇಹಿತರೆ, Mallu Athani UK YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ. ಒಳ್ಳೆಯ ಗುಡ್ ಕಂಡೀಷನ್ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಪ್ರೇಕ್ಷಕರೇ. ಇನ್ನು ಈ ಬಂಪರ್ ಹಾಗೂ ಹುಡ್ಡಾದ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ, ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರೇಕ್ಷಕರೇ. ಇನ್ನು ಈ ಹುಡ್ಡ ಬಂಪರ್ ಆಗಿರ್ಬೋದು, ಮೆಟ್ಗಾಡ್ ಆಗಿರ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇಲ್ಲಿವೆ. ಕೇವಲ 15 ದಿನದ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರೇಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ಇದೆ ಅಂತ ಓನರ್ ಹೇಳಿದ್ದಾರೆ. ಕೇವಲ 15 ದಿನಗಳು ಆಯಿತು ಅಂತ ಓನರ್ ಹೇಳಿದ್ದಾರೆ ಪ್ರೇಕ್ಷಕರೇ. ಈ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ಕಟ್ಟಿಸಿ ಕೇವಲ 15 ದಿನ ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಒಳ್ಳೆಯ ಗುಡ್ ಕಂಡೀಷನಲ್ಲಿವೆ. ಇನ್ನು ಇವುಗಳ ಲೊಕೇಶನ್ ನೋಡಿದ್ರೆ ಮುಧೋಳ್. ಮುಧೋಳ್ ಲೊಕೇಶನ್ಗಾದರೆ ಈ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ ನೋಡೋದಕ್ಕೆ ಸಿಗುತ್ತದೆ ಪ್ರೇಕ್ಷಕರೇ. ಇನ್ನು ಇವುಗಳ ಮಾರಾಟದ ಬೆಲೆ ನೋಡೋದಾದರೆ 1,25,000, 1,25,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರೇಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೇನೆ. ಈ ಹುಡ್ಡ, ಬಂಪರ್ ಹಾಗೂ ಮೆಟ್ಗಾಡ್ಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ ಪ್ರೇಕ್ಷಕರೇ.